ಸೂಕ್ತವಾಗಿ ಯಾವುದೇ ವ್ಯವಹಾರನ ಮಾಡ್ಬೇಕಾದ್ರೆ ಕಷ್ಟ ಆಗುತ್ತೆ.
ಹೌದು.
ಯಾಕೆಂದರೆ ನಾವು ಡೈರೆಕ್ಟಾಗಿ ಹೋಯ್ತಾ ಇದ್ರೂ ಹಾದಿ ತಪ್ಪಿಸೋ ಜನ ಜಾಸ್ತಿ
ಜಾಸ್ತಿ ಇದ್ದಾರೆ. ಹೌದು.
ನಾವು ಡೈರೆಕ್ಟಾಗಿ ಹೋಗೋಕ್ಕಾಗಲ್ಲ. ಅದಕ್ಕೆ ಏನು ಮಾಡಬೇಕು ಅಂದರೆ, ಈಗ ನಾವು ಮಾರ್ಕೆಟ್ಗೆ ಹೋಗ್ಬೇಕು. ಮಾರ್ಕೆಟ್ಗೆ ಹೋಗ್ಬೇಕು ಅಂದಾಗ ನೆಟ್ಟಿಗೆ ನಾವು ಪ್ಲೈನ್ ಹೋದಂಗೆ ಹೋಗೋಕ್ಕಾಗುತ್ತಾ? ಒಂದು ಹಳ್ಳ, ಗುಂಡಿ, ಮತ್ತೊಂದು ಇನ್ನೊಂದು ಎಲ್ಲ ಇರ್ತದೆ.
ನಮಸ್ತೆ ಪ್ರಿಯ ವೀಕ್ಷಕರೇ ಮತ್ತೆ ಬಂಧುಗಳೇ, ಇವರು ನಮ್ಮ ಅಣ್ಣ, ನಮ್ಮ ದೊಡ್ಡಪ್ಪನವರ ದೊಡ್ಡ ಮಗ. ಸೊ ಅಣ್ಣಯ್ಯ, ನಿಮ್ಮ ಏಜ್ ಹೇಳಿ.
77 ವರ್ಷ ನನಗೆ.
77 ವರ್ಷ ಅಂತೆ. ಸೊ ಅವರು ಒಂದ್ಸರಿ ನೋಡಿ, ಅವ್ರನ್ನ ಟಾಪ್ ಟು ಬಾಟಮ್ ನೋಡಿ. ಅವರು ಅಂದ್ರೆ ನಮ್ಮ ಪೇಷಂಟ್ಗಳೆಲ್ಲ ಹೇಳ್ತೀನಿ, ನಾನು ಇದನ್ನ ಯಾವ ರೀಸನ್ಗೆ ಇದನ್ನ ಮಾಡ್ತೀನಿ ಅಂದ್ರೆ ನನ್ನ ಮೆಮೊರಿಗೆ ಅಂತ ಮಾಡ್ತಿದ್ದೀನಿ. ಸೊ ತುಂಬಾ ಜನ ಹೇಳ್ತಿರ್ತೀರಿ, ಒಂದು 50-60 ಆಗಿದ ತಕ್ಷಣ ನನ್ನ ಏಜ್ ಮುಗಿದೋಯ್ತು, ಸೊ 108 ಕಾಯಿಲೆಗಳು ಬರ್ತದೆ, ಸೊ ತುಂಬಾ ಲೈಫಲ್ಲಿ ಸಫರ್ ಮಾಡ್ತಿದ್ದೀವಿ ಅಂತೇಳಿ. ತುಂಬಾ ಕೆಲವರು ಪ್ರಾಣ ಭಯ, ಕೆಲವರು ರೋಗ ಭಯದಿಂದ, ಅಥವಾ ಇನ್ನು ಕೆಲವರು ನಂದು ಲೈಫೇ ಇಷ್ಟು, ಎಲ್ಲಾರ್ಗು ಇದು ಅಪ್ಲೈ ಆಗ್ತದೆ ಅಂತ ಹೇಳ್ತಾ ಇರ್ತೀರಿ. ನಾನು 126 ಇಯರ್ ಇರೋರನ್ನು ಆಲ್ರೆಡಿ ಪ್ರೆಸೆಂಟ್ ಇವಾಗಿರೋರ್ನು ಕೂಡ ನಾನು ಇಂಟರ್ವ್ಯೂ ಮಾಡಿದ್ದೀನಿ. ಸೊ 130 ಏಜ್ ಆಗಿರೋರು ಇಂಟರ್ವ್ಯೂ ಮಾಡಿದ್ದೀನಿ. ನಾನು ತುಂಬ ಸರಿ ನಮ್ಮ ಸ್ಟೂಡೆಂಟ್ಸ್ಗಳಿಗೆ ಕಾಲೇಜಲ್ಲಿರಬಹುದು ಅಥವಾ ನನ್ನ ಹೋನ್ ಸ್ಟೂಡೆಂಟು ಅಥವಾ ಆನ್ಲೈನು ಆಫ್ಲೈನ್ ಸ್ಟೂಡೆಂಟ್ಸ್ ಅಥವಾ ಬೇರೆ ಪೇಷಂಟ್ಗಳಿಗೆ ಹೇಳ್ತಾ ಇರ್ತೀನಿ, ಅಘೋರಿಗಳು ನಾಗಸಾಧುಗಳು ಈಗಲೂ ಕೂಡ 600, 700, 1500 ವರ್ಷಗಳು ಜೀವಂತವಾಗಿ ಬದುಕಿರುವಂತಹ ಉದಾಹರಣೆಗಳು ಇದೆ ಅಂತೇಳಿ. ಸೊ ಅದರಲ್ಲಿ ನೋಡಿ, ಇವ್ರಿಗೆ 77, ಇನ್ನು 3 ವರ್ಷ ಹೋದ್ರೆ 80 ವರ್ಷ. ಇವಾಗಲೂ ಕೂಡ ನನಗಿನ್ನ ಸ್ಮಾರ್ಟ್ ಆಗಿದ್ದಾರೆ. ಇವ್ರ ಮುಂದೆ ನಾವೆಲ್ಲ ಬಿಗ್ ಝೀರೋ. ನಾನು ಸತ್ಯ ಹೇಳ್ತಿದ್ದೀನಿ. ಸೊ ಇವರು ನಮ್ಮ ಫ್ಯಾಮಿಲಿ ಅಥವಾ ನಮ್ಮ ದೊಡ್ಡಪ್ಪ, ನಮ್ಮ ತಾತ, ಇವರೆಲ್ಲ ಹಿಸ್ಟ್ರಿ ಹೇಗಿದೆ ಅಂದ್ರೆ, ಇವರು ಟೋಟಲ್ ಅರಮನೆ ಹಿಸ್ಟ್ರಿಯಿಂದನೇ ಬಂದವರು. ತಾತವರೆಲ್ಲ ಏನನ್ನೇ ಮಾಡ್ತಿದ್ರು ಮೈಸೂರಿನಲ್ಲಿ?
ಮೈಸೂರಲ್ಲಿದ್ದರು ಅವರು, ಮೈಸೂರಲ್ಲೇ ಇದ್ದದ್ದು.
ಹ್ಮ್ ಹ್ಮ್ ಹ್ಮ್
ಜೀವನ ಪೂರ್ತಿ ಮೈಸೂರಲ್ಲಿ ಕಾಲ ಕಳೆದ್ರು.
Okay okay okay.
ಇಲ್ಲಿ ಜಮೀನೆಲ್ಲ ಯಾವಾಗ ಆಯಿತೋ ಆಗ ಎಲ್ಲರೂ ಬಂದು ಇಲ್ಲಿ ಸೇರ್ಕೊಂಡು, ಆಗ 4 ಜನಕ್ಕೂ 4 4 4 4 4 ಅಥವಾ 5 ಎಕರೆ ಏನೋ ಜಮೀನು ಬಂತು ಪ್ರತಿಯೊಬ್ಬರಿಗೂ.
ಹಾಂ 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 ಹ್ಮ್ ಹ್ಮ್ ಹ್ಮ್
ಒಟ್ಟು 4 ಜನ.
Once at up a time rich family, ಕೂಡು ಕುಟುಂಬ, ದೊಡ್ಡ ಕುಟುಂಬ. ಸೊ ನಮ್ಮ ದೊಡ್ಡಪ್ಪನಿಗೆ 4 ಜನ ಹೆಣ್ಮಕ್ಳು, ಇವರು ಸೇರಿ 5 ಜನ. ನಮ್ಮ ಮನೆಯಲ್ಲಿ 4 ಜನ ಹೆಣ್ಮಕ್ಳು, 3 ಜನ ಗಂಡು ಮಕ್ಕಳು, 7 ಜನ. ಹಾಗೆ ನಮ್ಮ ಚಿಕ್ಕಪ್ಪಂದಿರು, ದೊಡ್ಡಪ್ಪಂದಿರು ಎಲ್ಲ ದೊಡ್ಡ ಕೂಡು ಕುಟುಂಬ. ಎತ್ತು, ಗಾಡಿ, ಹಾಳು ಕಾಳು, ತೋಟ, ಮನೆ. ಸೊ ಒನ್ಸೆಟ್ ನಾನು ತುಂಬಾ ಸರಿ ಹೇಳ್ತಿರ್ತೀನಿ, ನಮ್ಮ ದೊಡ್ಡಪ್ಪನ ಮನೆಯಲ್ಲಿ ನಾನು ಚೈಲ್ಡ್ಹುಡ್ ಆಗಿದ್ದು ಬೇಕಾದ್ರೆ, ಸೊ ಇವ್ರ ಮನೆಗಳಲ್ಲಿ, ಸೊ ಮೈಸೂರ ಪ್ಯಾಲೇಸ್ನಲ್ಲಿ ಅವರು ತೆಗೆದಂತಹ ಫೋಟೋಗಳು, ಮತ್ತೆ ನಮ್ಮ ಅಜ್ಜಿ ಫೋಟೋಗಳು, ಆ ಅರಮನೆದೆಲ್ಲ ಯಾವ್ದು ಫೋಟೋಗಳೆಲ್ಲ ಇತ್ತಲ್ಲ ಅದು ಅವ್ರ ಹೆಸರಲ್ಲೇನು ರಾಜಮಣಿನೋ ಏನೇನೋ ಅವರು ರಾಣಿರು ಮಹಾರಾಣಿನೋ ಇದ್ರಲ್ಲ,
ಅಯ್ಯೋ ಗಾಯತ್ರಿ ಮತ್ತೊಂದು ಇನ್ನೊಂದು ಎಲ್ಲ ಇದ್ರು ಕಣ.
ಅವ್ರದ್ದು ಫೋಟೋಗಳೆಲ್ಲ ಇದ್ದು. ಆ ನಂತರದಲ್ಲಿ ಎಲ್ಲ ಇವಾಗ ಎಲ್ಲ ಆ ಕಡೆ ಈ ಕಡೆ ಎಲ್ಲೆಲ್ಲ ಹೋಯ್ತು.
ಜಯಚಾಮರಾಜ ಒಡೆಯರಿದ್ದಾಗ, ಜಯಚಾಮರಾಜ ಒಡೆಯರಿದ್ದಾಗ ಅವರು ಅದರಲ್ಲಿ ಕೆಲಸ ಮಾಡ್ಕೊಂಡು ಹೋಗಿದ್ರು.
ಹಾ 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 ಜಯಚಾಮರಾಜೇಂದ್ರ ಒಡೆಯರ್ ಕಾಲದಲ್ಲಿ ತಾತ ಮಾಡ್ತಾ ಇದ್ರ ಅಥವಾ ಇವರು ತಂದೆಯದ್ರ ಕಾಲದಲ್ಲ, ಅಪ್ಪಂದಿರು ತಾತಂದಿರೆಲ್ಲ ಇದ್ದಿದ್ದು ಅವ್ರ ಹಿಂದೆ.
ಜಯಚಾಮರಾಜ ಒಡೆಯರ್ ಅಪ್ಪನೇ ನಮ್ಮಪ್ಪನೇ ಮಾಡ್ತಾಯಿದ್ರು. ಅವರು ಹಿಂದ್ಗಡೆ ಇದ್ದವರು.
ಹಾ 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 ಹಾಗಾಗಿ ಮೈಸೂರಿನ ಒಂದು ಇಂಚಿಂಚು ಕೂಡ ಇವ್ರುಗಳಿಗೆ ಗೊತ್ತಿದೆ. ಸೊ ತುಂಬಾ
ಏನೂ ಪ್ರಯೋಜನಕ್ಕೆ ಬರಲಿಲ್ಲ ಅಷ್ಟೇ,
ಸೊ ಪ್ರಯೋಜನ ಕೊಟ್ಟಿದ್ದ ಅವ್ರು ತಗೊಂಡಿದ್ದನ್ನ ನಾ ಸರಿಯಾಗಿ ಇವ್ರು ಉಪಯೋಗಿಸ್ಕೊಳ್ಳಿಲ್ಲ ಅಷ್ಟೇ.
ಉಪಯೋಗಿಸ್ಕೊಳ್ಳಿಲ್ಲ.
ಹಾ, ಬಟ್ ನಮ್ಮ ತಂದೆಯವರು ಹೇಳ್ತಾ ಇದ್ರು, ನಮ್ಮ ದೊಡ್ಡಪ್ಪ ಅವರೆಲ್ಲ ಮೈಸೂರ್ದು ಹಿಸ್ಟ್ರಿ, ಅರಮನೆ ಹಿಸ್ಟ್ರಿ ಇದೆಲ್ಲ ತುಂಬಾ ಚೆನ್ನಾಗಿ ಹೇಳ್ತಾ ಇದ್ರು. ಅದನ್ನ ಆ ಹಿಂದಿಂದು ಆ ಸ್ಟೋರಿಗಳನ್ನ.
ಇವತ್ತು ದುಡ್ಡು ಕೊಟ್ಟು ನೋಡಬೇಕು, ಅವತ್ತು ನಾವು ದುಡ್ಡು ಕೊಟ್ಟು ನೋಡ್ತಿರ್ಲಿಲ್ಲ ಅರಮನೆಯ.
ಹಾ, ಯಾಕೆಂದ್ರೆ ಅಲ್ಲೆಲ್ಲ ಅರಮನೆ ಅಂದ್ರೆ ಇವ್ರದೇ ಮನೆ ಇರೋ ತರ. ಸೊ ಎಲ್ಲಿ ಬೇಕಾದ್ರೂ ಹೋಗ್ಬೋದಿತ್ತು, ಫ್ರೀಡಮ್ ಇತ್ತು.
ಇವತ್ತು
ಸೊ ನೋಡಿ, ಈಗ ಇವ್ರಿಗೆ 77 ವರ್ಷ ಆದ್ರೂ ಎಷ್ಟು ಆರೋಗ್ಯವಾಗಿದ್ದಾರೆ.
ಫ್ರೀಡಮ್ ಇತ್ತು.
ಸೊ ಮಂಡ್ಯದಿಂದ ಆಚೆ ಮೇಲ್ಕೋಟೆ ಹತ್ರ ನಮ್ಮೂರು, ಅಲ್ಲಿಂದ ಸೊ ಒಬ್ಬರೇ ಬಂದಿದ್ದಾರೆ ಮದುವೆಗೆ ಬಂದಿದ್ದಾರೆ. ಮತ್ತೆ ಮಾರ್ಕೆಟಿಂದ ತ್ಯಾಗರಾಜನಗರ ತನಕ ನಡ್ಕೊಂಡು ಬಂದವ್ರೆ. ಇದು ನೋಡಿ, 77 ವರ್ಷದಲ್ಲಿ ಇನ್ನೂ ಕೂಡ ಹೆಂಗಾಗಿ ಹುಡುಗನ್ ಥರನೇ ಇದ್ದಾರೆ. ಸೊ ಸ್ವಾಮಿ ಮದುವೆಗೆ ಮಿಸ್ ಮಾಡ್ಬಿಡಿ ಸ್ವಾಮಿ, ಮನೆ ಯಾರು ಅನ್ಕೋತಾರೆ, ಹೋಗೋಣ. 8 8 ಬಂದಿಲ್ಲ, ಎಲ್ಲಿಗೆ ಹೋಗ್ತೀರಿ ದೇವಸ್ಥಾನಕ್ಕ? ಹಾಂ.
ಹಾಂ
ಸೊ ಮಾರ್ಕೆಟಿಂದ ನಡ್ಕೊ ಬಂದಿದ್ದಾರೆ. ಊರಿನಲ್ಲೂ ಅಷ್ಟೇನೆ. ಸೊ ಅಲ್ಲಿ ಕೈ ತೋಟ ಮಾಡ್ಕೊಂಡಿದ್ದಾರೆ, ಅವ್ರಿಗೆ ಏನ್ ಬೇಕೋ ಮನೆಗೆ ಬೆಳ್ಕೊಂತಾರೆ. ಸೊ ಆರಾಮಾಗಿದ್ದಾರೆ, ಹೆಲ್ತಿ ಆಗಿದ್ದಾರೆ. 77 ವರ್ಷ ಆದ್ರೂ ಯಾವುದು ಕಿಡ್ನಿ, ಲಿವರು. ಏನಮ್ಮ, ಏನ್ ಸ್ವಾಮಿ, ಏನ್ ಬೇಕು?
ಎಲ್ಲಿದ್ದೀರಾ?
ಹಾಂ ಹೇಳಪ್ಪ.
ಸರಿ ಸರಿ, ಬನ್ನಿ ದೇವಸ್ಥಾನ ಹತ್ರ. ದೇವಸ್ಥಾನ
ಹಳ್ಳಿ ವಾತಾವರಣ, ಒಳ್ಳೆ ನೀರು, ಗಾಳಿ, ಆಹಾರ.
ಈಗ. ಆಯಿತಾ?
ಸೊ ಪೊಲ್ಯೂಷನ್ ಇಲ್ಲ, ವಾಟರ್ ಪೊಲ್ಯೂಷನ್ ಇಲ್ಲ, ನಾಯ್ಸ್ ಪೊಲ್ಯೂಷನ್ಸ್ ಇಲ್ಲ, ಫುಡ್ ಪೊಲ್ಯೂಷನ್ ಇಲ್ಲ. ಸೊ ಇವರೆಲ್ಲ ಎಲ್ಲ ತುಪ್ಪ ಗಿಪ್ಪ ತಿಂದು ಬೆಳೆದವರು. ತುಪ್ಪ, ಮಜ್ಜಿಗೆ, ಮೊಸರು, ಬೆಣ್ಣೆ, ಫ್ರೆಶ್ ವೆಜಿಟೇಬಲ್ಲು, ಫ್ರೆಶ್ ಫ್ರೂಟ್ಸ್ಗಳು, ಫ್ರೆಶ್ ಗ್ರೀನ್ ಲೀವ್ಸ್ ಈ ಥರ ತಿಂದು ಬೆಳೆದವರು. ಸೊ ನಾನು ಅದನ್ನೇ ಹೇಳ್ತಾ ಇದ್ದೆ, ಒಂದು ಕಾಲದಲ್ಲಿ ಸೊ ನಮ್ಮ ಮನೆಗಳಲ್ಲೆಲ್ಲ, ನಮ್ಮ ದೊಡ್ಡಪ್ಪನ ಮನೆಯಲ್ಲೆಲ್ಲ ಸುಮಾರು ನಾನು ಚೈಲ್ಡ್ಹುಡಲ್ಲಿ ಒಂದು 40 ವರ್ಷದ ಹಿಂದೆನೆ ಎಲ್ಲರ ಕೈಲೂ ರಿಸ್ಟ್ ವಾಚು, ಇವ್ರ ಮನೆಯಲ್ಲಿ ಸ್ಟವ್ವು, ಪಂಪ್ ಸ್ಟವ್ವು, ಮತ್ತು ಆವಾಗಲೇ ಹೈಪೈ ಸೊ ನಮ್ಮ ಫ್ಯಾಮಿಲಿನ ಅಕ್ಕಪಕ್ಕದ ಹಳ್ಳಿ ಜನ ಆಗಲಿ, ನಮ್ಮೂರು ಜನ ಆಗಲಿ, ನಮ್ಮನೆ ಹೆಣ್ಣು ಮಕ್ಕಳನ್ನ ಅವ್ರು ಈ ಥರ ಹೋಗ್ತಾ ಇದ್ರೆ ಅವ್ರು ದಾರಿ ಬಿಟ್ಟು ಹೋಗೋರು. ನಮ್ಮ ದೊಡ್ಡಪ್ಪ ಆಗ್ಬಹುದು, ನಮ್ಮ ತಂದೆ ಆಗಬಹುದು, ನಮ್ಮ ಫ್ಯಾಮಿಲಿಯಲ್ಲಿ ತುಂಬ ಸ್ಟ್ರಿಕ್ಟ್ ಫ್ಯಾಮಿಲಿ. ಸೊ ಭಯ ಪಡೋರು ಜನ ಮಾತಾಡ್ಸೋದಕ್ಕಾಗಲಿ, ಅವ್ರನ್ನ ಟಚ್ ಮಾಡೋದಕ್ಕಾಗಲಿ. ಸೊ ಇವಾಗಿನ ಅಡ್ವೊಕೇಟ್ಗಳೆಲ್ಲ ಅಡ್ವೊಕೇಟನ್ನ ಮೀರಿಸುವಂತಹ ನಮ್ಮ ಮನೆ ಹೆಣ್ಣುಮಕ್ಕಳುಗಳು. ಸೊ ನಮ್ಮ ತಂದೆದಿರು ಅಥವಾ ನಮ್ಮ ದೊಡ್ಡಪ್ಪ ಯಾರೂ ಕೂಡ ಅವ್ರ ಹತ್ರ ನ್ಯಾಯ ಮಾಡೋಕ್ಕಾಗ್ತಿರ್ಲಿಲ್ಲ, ಅಷ್ಟು ಸ್ಟ್ರಿಕ್ಟು.
ಅಯ್ಯೋ ಬಿಡು, ಅವೆಲ್ಲ
ಸೊ ವ್ಯವಹಾರಗಳನ್ನು ಅಷ್ಟೇ ಸ್ಟ್ರಿಕ್ಟು, ಮನೆಗಳಲ್ಲೂ ಮಕ್ಕಳುಗಳಿಗೆ ಒಂದು ಸಂಸ್ಕಾರಗಳನ್ನು ಅಷ್ಟು ಚೆನ್ನಾಗಿ ಕೊಡ್ತಾ ಇದ್ರು. ಸೊ ಅದಕ್ಕೋಸ್ಕರ ನಿಮ್ಗೆ ಇದೊಂದು ಹೇಳೋದಕ್ಕೆ ಅಂತೇಳಿ ನೋಡಿ, ಎಷ್ಟು ವಯಸ್ಸಾದರೂ ಕೂಡ ಆ ಏಜ್ ಅನ್ನೋದು ಜಸ್ಟ್ ಓನ್ಲಿ ಎ ನಂಬರ್. ನಮ್ಮ ಹೆಲ್ತನ್ನು ಚೆನ್ನಾಗಿಟ್ಕೊಂಡು ಮೆಂಟಲಿ ಫಿಸಿಕಲಿ ನಾವು ಚೆನ್ನಾಗಿದ್ದರೆ ಸೊ ಆಯಸ್ಸು ನಿಮ್ಮ ರೋಗಗಳಿಗೆ ಕಾರಣ ಅಲ್ಲ ಅಂತ ಹೇಳುವಂತಹ ಉದ್ದೇಶದಲ್ಲಿ ಈ ವಿಡಿಯೋನ ನಿಮಗೆ ಮಾಡಿದ್ದು. ಜೊತೆಗೆ ಸೊ ಇವಾಗ ನಮ್ಮ ತಾಯಿ ತೀರೋದ್ರು, ಆ ಥರದವರು ನಮ್ಮ ಫ್ಯಾಮಿಲಿ ಮೆಂಬರ್ಸ್ ತೀರೋದಾಗ ಅವ್ರಿಗೆ ಮೆಮೊರಿ ಅಂತ ನಮಗೆ ಏನೂ ಇರೋದಿಲ್ಲ. ಎಲ್ಲೋ ಫೋಟೋ ನೋಡ್ಕೋತೀವಿ, ಅದೇನು ಫೀಲಿಂಗ್ ಗೊತ್ತಿಲ್ಲ. ಅಟ್ಲೀಸ್ಟ್ ಒಂದು ವಿಡಿಯೋ ಇದ್ದರೆ ಸೊ ಅವ್ರನ್ನ ನೋಡಬೇಕು ಅನ್ನಿಸ್ದಾಗ ಆ ವಿಡಿಯೋನ ಹಾಕೊಂಡು ನಮ್ಗೇನಾದರೂ ಬೇಜಾರಾದಂತಹ ಟೈಮಲ್ಲಿ ಅಥವಾ ನೋಡಬೇಕು ಅಂತ ಟೈಮಲ್ಲಿ ಹಾಕೊಂಡು ನೋಡಿದ್ರೆ ಸೊ ನಮ್ಮ ಹತ್ರನೇ ಇದರೇನು ಫೀಲ್ ಬರ್ತದೆ. ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಮಾತಾಡೋಣ,
ಏನು ಮಾತಾಡೋದು, ಏನು ಮಾತಾಡೋಕ್ಕಾಗಲ್ಲ ಈಗ.
ಏನಾದರೂ ಮಾತಾಡಿ.
ಏನು ಮಾತಾಡೋಕ್ಕೂ ಅಲ್ಲ. ಊರಿಂದ ಬಂದೆ, ಕೂತ್ಕೊಂಡೆ, ತಡಿ ಅಲ್ಲಿ ಮದುವೆಗೆ ಹೋಗ್ಬೇಕು ಅಂದರೆ ನಡೆದದ್ದಂತೂ ಸಖತ್ತಾಗಿ ನಡೆದೆ ಮಾರ್ಕೆಟಿಂದ.
ಹ್ಞೂ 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 ಚೆನ್ನಾಗಿ ನಡೆದ್ರಿ. ಹಾಂ ಹಾಂ ಹ್ಞೂ ಪರವಾಗಿಲ್ಲ ಪರವಾಗಿಲ್ಲ.
ಅಂದರೆ ಜೋರಾಗಿ ನಡೆಯೋಕ್ಕಾಗಲ್ಲ, ನಿಧಾನಕ್ಕೆ ನಡ್ಕೊಂಬರ್ತಾ ಇರ್ಬೇಕು.
ಹ್ಞೂ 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 ಹ್ಞೂ
ಒಂದು ಯಾವುದೇ ವ್ಯವಹಾರ ಮಾಡಿದ್ರು ಬೇರೆಯವ್ರು ನಂಬಿ ವ್ಯವಹಾರ ಮಾಡಬಾರ್ದು
ಹ್ಞೂ ಮಾಡಬಾರ್ದು. ಹೌದು.
ಅಷ್ಟೇ, ಇನ್ನೇನಿಲ್ಲ ಇದರಲ್ಲಿ.
ಹ್ಞೂ
ನಮ್ಮ ಸ್ವಂತವಾಗಿ ನಾವು ನಿಂತ್ಕೋಬೇಕು.
ನಿಮ್ಮ ಚೈಲ್ಡ್ಹುಡ್ ಎಲ್ಲ ಹೇಗಿತ್ತು ಎಕ್ಸ್ಪ್ಲೇನ್ ಮಾಡಿ.
ಆ ಯಾವ ಚೈಲ್ಡ್ಹುಡ್ಡಲ್ಲೇ ನಾವು ಏನೇನೋ ಬಿಡು, ಅದ್ರ ಕತೆ.
ಹ್ಞೂ ಅಲ್ಲ, ನಿಮ್ಮ ಬಾಲ್ಯ ಜೀವನ ಚೆನ್ನಾಗಿತ್ತಾ ಚೆನ್ನಾಗಿರ್ಲಿಲ್ವಾ, ಇದ್ರೆ ಹೇಗಿತ್ತು?
ಬಾಲ್ಯ ಜೀವನದಲ್ಲಿ ನಾವು ಹೊರಗಡೆ ಪ್ರಪಂಚನೇ ಗೊತ್ತಿರಲಿಲ್ಲ.
ಹ್ಞೂ
ಬಾಲ್ಯ ಜೀವನದಲ್ಲಿ ಮೈಸೂರಲ್ಲೇ ಓದದ್ದು, ಬೆಳೆದದ್ದು ಎಲ್ಲ.
ಹ್ಞೂ
ಆದರೆ ಅದು ಏನು ಎತ್ತ ಅನ್ನೋದನ್ನು ನಮಗೆ ಸಂಸ್ಕಾರನ ಆವತ್ತು ಎಲ್ಲೂ ಹೊರಗಡೆ ಬಿಟ್ಟುಕೊಡ್ತಿರ್ಲಿಲ್ಲ.
ಹ್ಞೂ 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 ಸ್ಟ್ರಿಕ್ಟು ಮನೆಗಳಲ್ಲಿ.
ಹೊರಗಡೆ ಹೋಗೋಕ್ಕೆ ಬಿಟ್ಟುಕೊಡ್ತಿರ್ಲಿಲ್ಲ, ಪೋಲಿ ಬೀಳ್ತಾರೆ ಅಂತ.
ಹ್ಞೂ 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 ಹ್ಞೂ
ಬಿಡದೆ ಹೋದ್ದೇ ನಮಗೆ ಒಂದು ಇವತ್ತು
ಹಾಂ ಶಾಪ ಆಯ್ತಾ ವರ ಆಯ್ತಾ?
ಶಾಪನೇ.
<laughs> ಹಾಂ ಹ್ಞೂ ವರ.
ಒಂದರಲ್ಲಿ ಶಾಪ, ಇನ್ನೊಂದರಲ್ಲಿ ಒಳ್ಳೆ ವರ.
ಹ್ಞೂ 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 ಹ್ಞೂ
ಅದು ಅಂದರೆ ನಮಗೆ ಯಾವುದೇ ವ್ಯವಹಾರ ಮಾಡಬೇಕಾದ್ರೂ ಬಹಳ ಕಷ್ಟ ಇತ್ತು.
ಹ್ಞೂ ಹ್ಞೂ
ಆಗ ದುಡ್ಡಿಗೆ ಸಮಸ್ಯೆ, ಇವತ್ತು ದುಡ್ಡು ಸಮಸ್ಯೆ ಇಲ್ಲ.
ಹ್ಞೂ ಹ್ಞೂ ಇಲ್ಲ.
ಅವತ್ತು ಹಣಕ್ಕೆ ಸಮಸ್ಯೆ, ಇವತ್ತು ದುಡ್ಡಿಗೆ ಸಮಸ್ಯೆ, ಆ ವ್ಯವಹಾರಕ್ಕೆ ಸಮಸ್ಯೆ.
ಹ್ಞೂ ಹ್ಞೂ ಹ್ಞೂ
ಆ ಅವರನ್ನು ನೋಡ್ಕೊಂಡು ಹೋದರೆ ತುಂಬ ಕಷ್ಟ ಅದೇ.
ಹ್ಮ್ ಹ್ಮ್ ಹ್ಮ್
ಮುಂದೆ ಏನು ಬೇಕಾದ್ರೂ ಮಾಡಬೇಕು, ಮಾಡ್ಕೊಂಡು ಹೋಗ್ತಾ ಇರ್ಬೇಕು.
ಹ್ಮ್
ಒಟ್ಟಿನಲ್ಲಿ ಏನು ಅಂತಂದರೆ, ಇವತ್ತು ಮದುವೆಗೆ ಹೋಗ್ತೀವಿ, ಫಸ್ಟ್ ಕ್ಲಾಸ್ ಊಟ ಮಾಡಿರ್ತೀವಿ.
ಹ್ಮ್ ಹ್ಮ್
ದಿನಾ ಅದೇ ರೀತಿ ನಾವು ಮದುವೆಯಲ್ಲಿ ಊಟ ಅಕ್ಸೆಪ್ಟ್ ಮಾಡಬಾರ್ದು ಒಂದು.
ಎಕ್ಸ್ಪೆಕ್ಟ್ ಮಾಡಬಾರ್ದು. ಹ್ಮ್ ಹ್ಮ್
ಎರಡನೇದೇನು ಅಂದರೆ, ಮದುವೆಯಲ್ಲಿ ಊಟ ಮಾಡಿದ್ವಾ, ಓ ಮದುವೆಯಲ್ಲಿ ಎಂತೆಂಥ ಊಟ ಮಾಡಿದ್ದು, ಅದು ಹೋಗ್ಬಿಡ್ತದಲ್ಲ ಅಂದರೆ ಕಷ್ಟ.
ಹ್ಮ್ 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 ಹ್ಮ್
ಬೆಳಗಾಯ್ತಲೇ ಅದನ್ನು ಕಳಿಸ್ತಾ ಇರಬೇಕು.
ಹೌದು.
ಇಲ್ಲದೆ ಹೋದರೆ ಪರ್ಮನೆಂಟ್ ಅಲ್ಲ.
ಯಾವುದು ಪರ್ಮನೆಂಟ್ ಅಲ್ಲ. ಹ್ಮ್ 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 ಹ್ಮ್
ಅಂದರೆ ಕಷ್ಟ ಅನ್ನೋದು ಬರ್ತಾ ಇರ್ತದೆ, ಹೋಗ್ತಾ ಇರ್ತದೆ. ಹಾಗೆ ಸುಖನೂ ಬರ್ತಾ ಇರ್ತದೆ, ಹೋಗ್ತಾ ಇರ್ತದೆ.
ಹ್ಮ್ ಎರಡು ಈಕ್ವಲ್ ಆಗಿ ತಗೋಬೇಕು.
ಅದನ್ನು ಈಕ್ವಲ್ ಆಗಿ ಮ್ಯಾನೇಜ್ ಮಾಡ್ಕೊಂಡ್ರೆ ನಮ್ಮ ಜೀವನ ಸೂಕ್ತ.
ಹ್ಮ್ ಹ್ಮ್ ಹ್ಮ್
ಇನ್ನೇನಪ್ಪ?
Super, good information. ಎಲ್ಲಿ ಒಂದ್ಸಲ ನಿಂತ್ಕೊಳ್ಳಿ ಮೇಲ್ಗಡೆಗೆ.
ಎಲ್ಲ.
ನಿಂತ್ಕೊಳ್ರಣ್ಯ. ನೋಡಿ, 77 ಟಾಪ್ ಟು ಬಾಟಮ್ ಎಷ್ಟು ಸ್ಮಾರ್ಟಾಗಿದ್ದಾರೆ. 16 ವರ್ಷ 15 ವರ್ಷ ಹುಡುಗರು ಕೂಡ ಆ ಥರ ಇರೋದಿಲ್ಲ, ಅಷ್ಟು ಸ್ಮಾರ್ಟಾಗಿದ್ದಾರೆ. ಕೂತ್ಕೊಳ್ಳಿ ಅಣ್ಣಯ್ಯ.
ಹ್ಞೂ, ಆಫ್ ಮಾಡು.